ವೈದ್ಯ ವಿದ್ಯಾರ್ಥಿನಿ ಮೇಲಿನ ಅತ್ಯಾಚಾರ ಹಾಗೂ ಆಕೆಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಮಾಜಿ ಪ್ರಾಂಶುಪಾಲ sandeep ghosh ಅವರ ವಿಚಾರಣೆಯನ್ನ ಸಿಬಿಐ ಅಧಿಕಾರಿಗಳು ಗುರುವಾರ ಮುಂದುವರಿಸಿದ್ದಾರೆ. ಘೋಷ್ ಅವರ ಸತತ 13ನೇ ದಿನವೂ ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಸಿಬಿಐ ಅಧಿಕಾರಿಗಳ ಮುಂದೆ ಹಾಜರಾಗಿದ್ದಾರೆ ಅಂತ ಹೇಳಿ ಮೂಲಗಳು ತಿಳಿಸಿದೆ. ಘೋಷ್ ಅವರನ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು 130 ತಾಸಿಗೂ ಹೆಚ್ಚು ಕಾಲ ವಿಚಾರಣೆಗೆ ಗುರಿಪಡಿಸಲಾಗಿದೆ ಅಂತ ಹೇಳಿ ಅಧಿಕಾರಿಯೊಬ್ರು ಮಾಹಿತಿಯನ್ನ ನೀಡಿದ್ದಾರೆ. ಘೋಷ್ ಅವರನ್ನ ಸಿಬಿಐ ಅಧಿಕಾರಿಗಳು ಸುಳ್ಳು ಪತ್ತೆ ಪರೀಕ್ಷೆಗೂ ಕೂಡ ಒಳಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ವಿಚಾರವನ್ನ ಬದಿಗಿಟ್ರೆ ಅತ್ಯಾಚಾರ ಮತ್ತು ಹತ್ಯೆಗೀಡಾಗಿರುವಂತಹ ವೈದ್ಯೆ ವಿದ್ಯಾರ್ಥಿನಿಯ ತಂದೆ ತಾಯಿಗೆ ಆರ್ಜೇಕರ್ ವೈದ್ಯಕೀಯ ಕಾಲೇಜಿನ ಸಿಬ್ಬಂದಿ ಆಗಸ್ಟ್ 9ರ ಬೆಳಿಗ್ಗೆ ಮಾಡಿದ್ದು ಅಂತ ಹೇಳಲಾಗ್ತಿರುವಂತಹ ದೂರವಾಣಿ ಕರೆಯ ವಿವರಗಳು ಗುರುವಾರ ಬಹಿರಂಗವಾಗಿದೆ. ಸಿಬ್ಬಂದಿ ಆ ತಂದೆ ತಾಯಿಗೆ ನೀಡಿದಂತಹ ಮಾಹಿತಿ ತಪ್ಪಾಗಿತ್ತು ಹಾಗೂ ಆ ಮಾಹಿತಿ ನೀಡುವಾಗ ಎಷ್ಟು ಅಸೂಕ್ಷ್ಮವಾಗಿ ವರ್ತಿಸಿದ್ರು ಅನ್ನೋದ್ರ ಬಗ್ಗೆ ಈಗ ಚರ್ಚೆಗೆ ಕಾರಣವಾಗ್ತಾ ಇದೆ. ದೂರವಾಣಿ ಕರೆ ಮಾಡಿದಂತಹ ಸಿಬ್ಬಂದಿ ವಿವರ ನೀಡುವಾಗ ಮಾತುಗಳನ್ನ ಬದಲಿಸುವಂತಹ ಕೃತ್ಯವನ್ನ ಮುಚ್ಚಿಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಎನ್ನುವಂಥದ್ದು ಈಗ ಬೆಳಕಿಗೆ ಬರ್ತಾ ಇದೆ. ದೂರವಾಣಿ ಕರೆಯ ಸತ್ಯಾಸತ್ಯತೆಯನ್ನ ಪರಿಶೀಲಿಸಲು ಪಿಟಿಐ ಸುದ್ದಿ ಸಂಸ್ಥೆಗೆ ಸಾಧ್ಯವಾಗಿಲ್ಲ. ಸಂತ್ರಸ್ತೆ ತಂದೆಗೆ ಕರೆ ಮಾಡಿದಂತಹ ಮಹಿಳೆಯು ತನ್ನನ್ನ ಆಸ್ಪತ್ರೆಯ ಸಹಾಯಕ ಅಧಿರೀಕ್ಷಕಿ ಅಂತ ಹೇಳಿ ಪರಿಚಯಿಸಿಕೊಂಡಿದ್ದಾಳೆ. 30 ನಿಮಿಷಗಳಲ್ಲಿ ಆ ಒಂದು ಮಹಿಳೆ ಸಂತ್ರಸ್ತೆ ಆ ತಂದೆಗೆ 3 ಬಾರಿ ಕರೆಯನ್ನ ಮಾಡಿದ್ದಾರೆ. ತಕ್ಷಣ ಆಸ್ಪತ್ರೆಗೆ ಬನ್ನಿ ಅಂತ ಮತ್ತೆ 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 ಫೋನ್ ಮಾಡಿ ಕರೆದಿದ್ದಾಳೆ. ಹಾಗಾದ್ರೆ ಕರೆಯಲ್ಲಿ ಏನಿತ್ತು ಅನ್ನೋದನ್ನ ಡೀಟೇಲ್ಸ್ ಆಗಿ ನೋಡ್ತಾ ಹೋಗೋಣ. ಬೆಳಿಗ್ಗೆ 10:53ಕ್ಕೆ ತಂದೆಗೆ ಬಂದಂತಹ ಮೊದಲ ಕಾಲ್ ಅದು. ಮಹಿಳೆ ಹೇಳ್ತಾಳೆ, ನಾನು ಆರ್ಜೇಕರ್ ಕಾಲೇಜಿನಿಂದ ಆಸ್ಪತ್ರೆಯಿಂದ ಕರೆ ಮಾಡ್ತಾ ಇದ್ದೇನೆ, ನೀವು ಇಲ್ಲಿಗೆ ತಕ್ಷಣ ಬರಬಹುದೇ ಅಂತ ಹೇಳಿ ಕೇಳ್ತಾಳೆ. ಆಗ ತಂದೆ ಕೇಳ್ತಾರೆ, ಯಾಕೆ, ಏನಾಗಿದೆ ಅಂತ ಕೇಳ್ತಾರೆ. ಮಹಿಳೆ, ನಿಮ್ಮ ಮಗಳಿಗೆ ಸ್ವಲ್ಪ ಹುಷಾರಿಲ್ಲ. ಫಸ್ಟ್ನೇ ಕರೆಯಲ್ಲಿ ಮೊದಲನೇ ಕಾಲಲ್ಲಿ ಹೇಳ್ತಾ ಇರೋದು ಆ ಒಂದು ಮಹಿಳೆ, ನಿಮ್ಮ ಮಗಳಿಗೆ ಸ್ವಲ್ಪ ಹುಷಾರಿಲ್ಲ, ಆಕೆಯನ್ನ ಆಸ್ಪತ್ರೆಗೆ ದಾಖಲು ಮಾಡಿಸಿಕೊಳ್ಳಲಾಗ್ತಾ ಇದೆ, ನೀವು ಬೇಗನೆ ಬರಬಹುದಾ? ಹೆಚ್ಚಿನ ಮಾಹಿತಿಗೆ ತಂದೆ ಒತ್ತಾಯಿಸ್ತಾರೆ, ಹೆಚ್ಚಾಗಿ ಮಾಹಿತಿಯನ್ನ ಕೊಡಿ ಇನ್ನು ಕೂಡ ಅಂತ. ಆಗ ವೈದ್ಯರು ಆ ಮಾತ್ರ ಆ ಮಾಹಿತಿಯನ್ನ ನೀಡಬಲ್ರು, ನನ್ನ ಹತ್ರ ಹೇಳಕ್ಕಾಗಲ್ಲ, ನಿಮ್ಮ ದೂರವಾಣಿ ಸಂಖ್ಯೆ ಪತ್ತೆ ಮಾಡಿ ಕರೆಯನ್ನ ಮಾಡಿದ್ದೇವೆ ಅಂತ ಹೇಳ್ತಾಳೆ. ಪರಿಸ್ಥಿತಿ ಗಂಭೀರವಾಗಿದೆಯಾ ಅಂತ ಪ್ರಶ್ನೆಯನ್ನ ಮಾಡ್ತಾರೆ ತಂದೆ. ಹೌದು, ಗಂಭೀರವಾಗಿದೆ, ಬೇಗ ಬನ್ನಿ ಅಂತ ಉತ್ತರವನ್ನ ಕೊಡ್ತಾಳೆ ಈ ಒಬ್ಳು ಮಹಿಳೆ. ಈ ಕರೆಯ ಅವಧಿ ಸುಮಾರು 11 ಸೆಕೆಂಡ್ ಇದೆ. ಎರಡನೇ ಕರೆ 5 ನಿಮಿಷದ ಒಳಗೆ ಬರುತ್ತೆ. ಅದರ ಅವಧಿ ಸುಮಾರು 46 ಸೆಕೆಂಡ್ಗಳಿದೆ. ಆ ಮಹಿಳೆ ಮತ್ತೆ ಹೇಳ್ತಾಳೆ, ಮಗಳ ಸ್ಥಿತಿ ತುಂಬಾ ಗಂಭೀರವಾಗಿದೆ, ಬೇಗ ಬನ್ನಿ, ಎಷ್ಟು ಸಾಧ್ಯವೋ ಅಷ್ಟು ಬೇಗ ಬನ್ನಿ ಅಂತ ಹೇಳ್ತಾಳೆ.
ಆತಂಕಗೊಂಡಿರುವಂತಹ ತಂದೆ ಏನಾಗಿದೆ ಮಗಳಿಗೆ, ಉತ್ತರ ನೀಡಿ ಅಂತ ಹೇಳ್ತಾರೆ. ಮಹಿಳೆ ಮತ್ತೆ ಹೇಳ್ತಾಳೆ, ವೈದ್ಯರು ತಿಳಿಸ್ತಾ ಇದ್ದಾರೆ, ನೀವು ಬೇಗ ಬರ್ಬೇಕಂತೆ ಅಂತ. ಇನ್ನೂ ಕೂಡ ಆ ಒಂದು ಮಹಿಳೆ ವೈದ್ಯಗೆ, ಟ್ರೈನಿ ವೈದ್ಯಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ತಂದೆಗೆ ಇನ್ನೂ ಕೂಡ ಮಾಹಿತಿ ಕೊಟ್ಟಿಲ್ಲ. ಎರಡನೇ ಬಾರಿ ಕರೆ ಮಾಡಿದಾಗ್ಲೂ ಕೂಡ. ಆಗ ತಂದೆ ನೀವು ಯಾರು ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ನಾನು ಸಹಾಯಕಿ, ವೈದ್ಯೆ ಅಲ್ಲ ಅಂತ ಹೇಳ್ತಾಳೆ. ನಿಮ್ಮ ಮಗಳನ್ನ ತುರ್ತು ಚಿಕಿತ್ಸಾ ಕೊಠಡಿಗೆ ಕರೆ ತಂದಿದ್ದೇವೆ, ಬೇಗ ಬನ್ನಿ ಅಂತ ಎರಡನೇ ಕರೆಯಲ್ಲಿ ಹೇಳ್ತಾಳೆ. ದಯವಿಟ್ಟು ಏನಾಗಿದೆ ತಿಳಿಸಿ ಅಂತ ಕೇಳ್ಕೊಳ್ತಾರೆ. ಆಕೆ ಡ್ಯೂಟಿಯಲ್ಲಿದ್ಲು, ನಮ್ಗೆ ಆತಂಕ ಆಗ್ತಾ ಇದೆ ಅಂತ ಹೇಳಿ ತಾಯಿ ಕೇಳ್ತಾಳೆ, ಅಲ್ಲೇ ಹಿನ್ನೆಲೆ ಧ್ವನಿಯಲ್ಲಿ ಕೇಳ್ತಾಳೆ. ಆದ್ರೆ ಮೂರು ಮತ್ತು ಅಂತಿಮ ಕರೆಯಲ್ಲಿ ಆಗ ಯಾರು ಉತ್ತರ ಕೊಡೋದಿಲ್ಲ. ಎರಡನೇ ಕರೆಯಲ್ಲಿ, ಮೂರನೇ ಕರೆಯಲ್ಲಿ, ಅಂತಿಮ ಕರೆಯಲ್ಲಿ ಆಗ ಹೇಳುದು, ನಿಮ್ಮ ಮಗಳು ಸತ್ತು ಹೋಗಿದ್ದಾಳೆ ಬನ್ನಿ ಅಂತ ಮೂರನೇ ಕರೆಯಲ್ಲಿ ತಿಳಿಸ್ತಾರೆ ಹೊರತು ಒಂದು ಮತ್ತು ಎರಡನೇ ಕರೆಯಲ್ಲಿ ಯಾವುದೇ ಮಾಹಿತಿಯನ್ನ ಕೊಡುವುದಿಲ್ಲ. ಹೌದು, ದಯವಿಟ್ಟು ಕೇಳಿಸ್ಕೊಳ್ಳಿ, ಮೊದಲಿನಿಂದ ಮತ್ತೆ ಮತ್ತೆ ಹೇಳ್ತಾ ಇದ್ದೇವೆ, ನಿಮ್ಮ ಮಗಳು ಆತ್ಮಹತ್ಯೆಯನ್ನ ಮಾಡಿಕೊಂಡಿರಬಹುದು ಅಥವಾ ಆಕೆ ಸತ್ತಿದ್ದಾಳೆ, ಇಲ್ಲಿ ಪೊಲೀಸರು ಇದ್ದಾರೆ, ಆಸ್ಪತ್ರೆ ಎಲ್ಲರೂ ಇದ್ದಾರೆ, ಮೊದಲು ನೀವು ಬನ್ನಿ ಅಂತ ಆಕೆ ಕರೀತಾಳೆ. ಮೊದಲು ಕರೆ ಮಾಡಿರುವಂತಹ ಮಹಿಳೆ. ಅಂತಿಮ ಕರೆಯ ಅವಧಿ 28 ಸೆಕೆಂಡ್ಗಳು ಮಾತ್ರ ಇತ್ತು. ಆಸ್ಪತ್ರೆಯ ಸಿಬ್ಬಂದಿ ನೀಡಿರುವಂತಹ ಹೇಳಿಕೆಯಲ್ಲಿ ಬದಲಾವಣೆ ಇದೆ. ಮೊದಲ ಕರೆಯಲ್ಲಿ ಸ್ವಲ್ಪ ಅನಾರೋಗ್ಯವಿದೆ ಅಂತ ಹೇಳಿದ್ರು, ಎರಡನೇ ಕರೆಯಲ್ಲಿ ತುರ್ತು ಚಿಕಿತ್ಸೆ ಕೊಠಡಿಗೆ ದಾಖಲಿಸಿದ್ದೇವೆ ಅಂತ ಹೇಳಲಾಗ್ತಾ ಇದೆ. ಮೂರನೇ ಕರೆಯಲ್ಲಿ ಮಗಳು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ, ಆ ಶಂಕೆ ಇದೆ ಅಂತ ಹೇಳ್ತಿದ್ದಾರೆ. ಕುಟುಂಬದ ಸದಸ್ಯರ ಹಾದಿ ತಪ್ಪಿಸುವಂತಹ ಮಾಹಿತಿ ನೀಡಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಆಸ್ಪತ್ರೆ ಸಿಬ್ಬಂದಿಗೆ ಕ್ರೂರ ಕೃತ್ಯದ ಸಂಪೂರ್ಣ ಮಾಹಿತಿ ಇದ್ರೂ ಕೂಡ ತಿರುಚಿದ ತಪ್ಪಾದ ಮಾಹಿತಿಯನ್ನ ಪೋಷಕರೇ ನೀಡುವುದು ಹೇಗೆ ಸಾಧ್ಯ ಅಂತ ಪ್ರತಿಭಟನಾ ನಿರತ ವಿದ್ಯಾರ್ಥಿಯೊಬ್ರು ಪ್ರಶ್ನೆಯನ್ನ ಮಾಡಿದ್ದಾರೆ. ಈಗ ಆ ಪ್ರಶ್ನೆಯೇ ಎಲ್ಲಾ ಕಡೆಗೂ ವೈರಲ್ ಆಗ್ತಾ ಇದೆ.